ಸೈಡ್ ಫಿಟ್ಟಿಂಗ್ ಅಂದ ತಕ್ಷಣ ನಾವು ಹಿಡಿದ ತಕ್ಷಣ ಅದು ಒಂದು ಫಿಟ್ಟಿಂಗ್ ಕೂತ್ ಬಿಡ್ತದೆ ಅನ್ನೋದಲ್ಲ. ಇಲ್ಲಿ ನೋಡ್ರಿ, ಈಗ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದಲ್ಲ, ಬ್ಯಾಕ್ ಸೈಡಿಂದ ನಿಮ್ಗೆ ಕಾಣಿಸ್ತು. ಬಟ್ ಲಾಸ್ಟ್ ಒಂದು ವಿಡಿಯೋ ಒಳಗೂ ನಾನು ನಿಮ್ಗೆ ಹೇಳಿದ್ದೆ, ಸ್ಟಿಚಿಂಗ್ ಒಳಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ನೀವು ಮುಂದೆ ಹೋಗ್ತಾ ಇರಿ ಅಂತ. ಯಾಕಂದ್ರೆ ನನ್ನ ಕಟ್ಟಿಂಗ್ ಒಳಗೆ ಆ ಥರ ಇರ್ತವೆ. ಕಂಪ್ಲೀಟಾಗಿ ನೀವು ವಿಡಿಯೋ ನೋಡ್ತಾ ಹೋಗ್ರಿ, ಪ್ರತಿಯೊಂದು ವೀಡಿಯೋ ಒಳಗೂ ನಿಮ್ಗೆ ಸಿಕ್ಕಾಪಟ್ಟೆ ಟಿಪ್ಸ್ಗಳು ಸಿಗ್ತಾವೆ. ನೀವು ಎಲ್ಲಿ ತಪ್ಪು ಮಾಡ್ತೀರಂದ್ರೆ ಇಲ್ಲೇನದ ನೋಡ್ರಿ, ನಿಮ್ಗೆ ಈಗ ಆರ್ಮ್ ಹೋಲ್ ಒಳಗೆ ಸೈಡ್ ಫಿಟ್ಟಿಂಗ್ ಏನೋ ಬರ್ತದೆ, ಎಲ್ಲ ಟಕ್ಸ್ ಹಿಡಿದ ಮೇಲೆ ಇಲ್ಲೊಂದು ಸ್ವಲ್ಪ ಜಗ್ತದೆ, ಅಲ್ಲೊಂದು ಸ್ವಲ್ಪ ಹಿಂಗೆ ಆಗ್ತೈತಿ, ಸ್ವಲ್ಪ ಹೆಚ್ಚು ಕಡಿಮೆ ಬರ್ತೈತಿ. ಕಂಪ್ಲೀಟಾಗಿ ಸೊಂಟದ ಬೆಲ್ಟು ಕರೆಕ್ಟಾಗಿ ಕುಂದ್ರಾತಿಲ್ಲ, ಆರ್ಮ್ ಒಳಗೆ ಆರ್ಮ್ ಹೋಲ್ ಒಳಗೆ ಫಿಟ್ಟಿಂಗ್ ಸರಿಗೆ ಬರ್ಲಿಕತ್ತಿಲ್ಲ, ಹೌದಿಲ್ಲ? ಇಷ್ಟೆಲ್ಲ ತೊಂದರೆಗಳು ಯಾಕೆ ಬರ್ತಾವೆ? ಓಕೆ, ಇವತ್ತು ನೋಡ್ರಿ ಇಲ್ಲಿ ಹೆಚ್ಚು ಕಡಿಮೆ ಬರ್ಲಿಕತ್ತದ, ಒಂದು ಹೆಚ್ಚದ ಒಂದು ಕಡಿಮೆ ಇದ್ದಾಗ ಈ ರೀತಿ ಬರೋದ್ರಿಂದನ ನಿಮ್ಗೆ ಏನಾಗ್ತದೆ, ಸೈಡ್ ಫಿಟ್ಟಿಂಗ್ ಒಳಗೆ ಸ್ಲೀವ್ಸಲ್ಲಿ ಏನು ಮಾಡ್ತದೆ, ಒಂದು ಹೆಚ್ಚು ಒಂದು ಕಡಿಮೆ ಅಥವಾ ಒಂದು ಮ್ಯಾಲೆ ಒಂದು ಕೆಳಗೆ ಬರ್ತದೆ, ಹೌದಾ? ಹಿಂಗೇನಾದರೂ ಬಂದದ ಅಂತಂದ್ರೆ ಅದನ್ನು ನೀವು ಪ್ರತಿ ಒಂದೊಂದು ಸ್ಟೆಪ್ ಒಳಗೆ ಹೋಗ್ತಾ ಹೋಗ್ತಾ ನೀವು ನೋಡ್ತಾನೆ ಹೋಗ್ಬೇಕು ಎಲ್ಲಿ ಹೆಚ್ಚು ಕಡಿಮೆ ಬರ್ಲಿಕತ್ತದ. ಈಗ ನಾನು ಎರಡು ಸೇರಿಸಿ ನೋಡಿದಾಗ ನೋಡ್ರಿ, ಈಗ ಫ್ರಂಟು ಬ್ಯಾಕು ಈ ಒಂದು ಪಾರ್ಟ್ ನನಗೆ ಅಂದ್ರೆ ಫ್ರಂಟ್ ಪಾರ್ಟ್ ಸ್ವಲ್ಪ ಜಾಸ್ತಿ ಕಾಣ್ಲಿಕತ್ತದ. ಇಲ್ಲಿ ನೀವು ಮಿಸ್ಟೇಕ್ ಮಾಡೋದು, ಓಕೆ. ಈ ಮಿಸ್ಟೇಕಿಂದ ಏನಾಗ್ತದೆ, ಒಂದು ಸ್ಲೀವ್ಸ್ ಮೇಲೆ ಹೋಗ್ತದೆ, ಒಂದು ಸ್ಲೀವ್ಸ್ ಕೆಳಗೆ ಬರ್ತದೆ. ಸ್ಲೀಮ್ ಲೈನ್ ಸೀಮ್ ಲೈನ್ ಅಂತ ಇರ್ತದಲ್ಲ, ಅದ್ರ ಫಿಟ್ಟಿಂಗ್ ಲೈನು ನೀಟಾಗಿ ಬರಂಗಿಲ್ಲ, ಕರೆಕ್ಟಾಗಿ ಈವನ್ನಾಗಿ ಕಾಣಿಸಂಗಿಲ್ಲ ನಿಮ್ಗೆ. ಈಗ ಅದು ಒಂದು ಆಯ್ತಪ್ಪ ಅಂದ್ರೆ ಇನ್ನೂ ಒಂದಿಷ್ಟು ಕೆಲವು ಇದಾವೆ ಕಂಪ್ಲೀಟಾಗಿ. ಮತ್ತು ನಮ್ಮ ಒಂದು ವೇಸ್ಟನ್ನು ನಾವು ಯಾವ ರೀತಿ ಫಿಟ್ಟಿಂಗನ್ನು ಕೊಡಬೇಕು ಫ್ರಂಟು ಮತ್ತು ಬ್ಯಾಕಿಗೆ. ಈಗ ನೋಡಿರಿ, ನನಗೆ ಎಷ್ಟು ಬಟ್ಟೆ ಹೆಚ್ಚು ಬಂದಿತ್ತಲ್ಲ ಅದನ್ನ ಈಗ ತಕ್ಕೊಂಡೆ. ಓಕೆ, ನೀವು ಇದನ್ನು ಮಾಡೋದಿಲ್ಲ, ಏನು ಮಾಡ್ತೀರಿ ಅಂದರೆ ಒಂದು ಬ್ಲೌಸ್ ನಾವು ಸ್ಟಿಚ್ ಮಾಡತ್ತೇವೆ ಅಂದಮೇಲೆ ಕಂಪ್ಲೀಟಾಗಿ ಫಸ್ಟ್ ಫೋಕಸ್ ನಿಮ್ದೇನು ಸ್ಟಿಚ್ ಮಾಡಬೇಕು, ಅವ್ರಿಗೆ ಕೊಡ್ಬೇಕು ಅನ್ನೋ ಫೋಕಸ್. ಆ ಒಂದು ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಬಿಗಿನರ್ಸಿಗೆ ನಾನು ಹೇಳ್ತೀನಿ, ಬಿಗಿನರ್ಸ್ ತಲಾಗ ಹೆಂಗಂದ್ರೆ ಪಟ್ ಪಟ್ ಅಂತ ನಾವು ಸ್ಟಿಚ್ ಮಾಡಿಬಿಡ್ಬೇಕು, ಅವ್ರಿಗೆ ಕೊಟ್ಬಿಡ್ಬೇಕು, ಅದನ್ನು ಮಾಡ್ಲಿಕ್ಕೆ ಹೋಗಬೇಡ್ರಿ. ಪ್ರತಿಯೊಂದು ವೀಡಿಯೋ ಒಳಗೂ ನಿಮ್ಗೆ ಇದ್ರೊಳಗೆ ಟಿಪ್ಸ್ ಇದ್ದ ಇರ್ತಾವೆ. ಈಗ ನೋಡಿರಿ, ಈಗ ನಾನು ಕೆಳಗಡೆಯಿಂದ ಹಿಡಿದು ಅಂದರೆ ವೇಸ್ಟ್ ಬೆಲ್ಟಿಂದ ಇನ್ನು ಮೇಲ್ಗಡೆ ಮತ್ತೆ ನಾನು ಕರೆಕ್ಟಾಗಿ ಹಿಡಿದು ನೋಡ್ಲ ನೋಡ್ಲಿಕತ್ತೀನಿ. ಪ್ರತಿಯೊಂದು ಹೆಜ್ಜೆ ಒಳಗೂ ನಾನು ಸ್ವಲ್ಪನೂ ಮಿಸ್ಟೇಕ್ ಆಗಬಾರ್ದು. ಹಾಗಾಗಿ ಪಿನ್ ಟು ಪಿನ್ನಲ್ಲಿ ಒಂದೇ ಒಂದು ಎಳೆ ಜಾಸ್ತಿ ಬಂತಂದ್ರೂ ನಾನು ಈಗ ನೋಡಿರಿ ಇಷ್ಟು, ಎಸ್ ಓಕೆ, ಬ್ಯಾಕ್ ಸೈಡಿಂದ ಇಷ್ಟು ಜಾಸ್ತಿ ಬರ್ಲಿಕ್ಕತ್ತದ. ಇದನ್ನೇನು ಮಾಡ್ಬೇಕು, ಈವನ್ನಾಗಿ ಅಂದ್ರೆ ಸಮ ಆಗಿ ಎರಡೂ ಅಂದ್ರೆ ಈಕ್ವಲ್ ಆಗಿರ್ಬೇಕು ಎರಡು ಸೈಡ್ ಫ್ರಂಟ್ ಬ್ಯಾಕ್. ಯಾಕಂದ್ರೆ ನಮ್ಗೆ ಕರೆಕ್ಟಾಗಿ ಬರ್ಬೇಕಂದ್ರೆ ಇಲ್ಲೇ ಹೋಗೋದು ನಿಮ್ದು. ಈ ಒಂದು ತಪ್ಪು ಮಾಡೋದ್ರಿಂದ ಏನಾಗ್ತದೆ, ಹೆಚ್ಚು ಕಡಿಮೆ ಬಂದೇ ಬರ್ತದೆ. ಈಗ ನಾವೇನು ಮಾಡಬೇಕು, ಫಿಟ್ಟಿಂಗ್ ಲೈನ್ ಏನದ ಅಲ್ಲ ಅಲ್ಲಿಗೆ ಒಂದು ನಾಚನ್ನ ಹಾಕೋಣ ಅಂದ್ರೆ ಕಟ್ಟಿಂಗನ್ನು ಮಾಡ್ಕೊಂಡ್ವಿ ಅಂದ್ರೆ ನಮಗೆ ಸ್ಟಿಚ್ ಮಾಡುವಾಗ ಅಲ್ಲೇ ನಮಗೆ ಫಿಟ್ಟಿಂಗ್ ಲೈನ್ ಬರ್ತದೆ, ಸೀಮ್ ಲೈನ್ ಬರ್ತದೆ ಅಂತ ಹೇಳಿ ಗೊತ್ತಾಗ್ತದೆ. ನಾವು ಫಸ್ಟ್ ಏನು ಮಾಡೋಣ, ಇಲ್ಲಿಂದ ನಮ್ಮ ಒಂದು ವೇಸ್ಟ್, ಸಾರಿ ವೇಸ್ಟ್ ಅಲ್ಲ, ಎದೆ ಸುತ್ತಳತೆ ಎಷ್ಟು ಬಂದಿತ್ತು? ನೈನಿಗೆ ಬಂದಿತ್ತು. ಅದ ನೈನ್ಗೆ ನಾನಿಲ್ಲಿ ಒಂದು ಮಾರ್ಕ್ನ ಹಾಕ್ಕೊಳ್ಳಿಕತ್ತೀನಿ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಇತ್ತು ಅಂದ್ರೆ ಆರ್ಮ್ ಹೋಲ್ ರೌಂಡನ್ನು ತೊಗೊಳ್ರಿ. ಓಕೆ, ನಿಮ್ಮ ಆರ್ಮ್ ಹೋಲ್ ರೌಂಡ್ ಎಷ್ಟದ, ಎಂಟದನೋ ಒಂಬತ್ತದನೋ ಅದು ಡಿಪೆಂಡ್ ಆನ್ ನಿಮ್ಮ ಆರ್ಮ್ ಹೋಲ್ ರೌಂಡನ್ನು ತೊಗೊಂಡು ಕೂಡ ನೀವು ಇಲ್ಲಿ ಮಾರ್ಕ್ನ ಹಾಕ್ಕೋಬೋದು. ಅದನ್ನು ತೋರ್ಸಾತ್ತೇನೆ ನೋಡಿರಿ, ಕನ್ಫ್ಯೂಸ್ ಆಗಬಾರ್ದು ನೀವು. ಈಗ ಇವ್ರದ್ದು ಆರ್ಮ್ ಹೋಲ್ ರೌಂಡ್ ಎಷ್ಟು ಬಂದಿತ್ತು? ಏಳುವರೆ ಬಂದಿತ್ತು. ಅದ ಏಳುವರೆ ನೋಡಿ ಕರೆಕ್ಟಾಗಿ ಸೆವೆನ್ ಆ್ಯಂಡ್ ಹಾಫಿಗೆ ಆರ್ಮ್ ಹೋಲು ಕೂಡ ನಮ್ಗೆ ಕರೆಕ್ಟಾಗಿ ಸಿಗಾತೈತಿ. ಇಷ್ಟೆಲ್ಲ ನಿಮ್ಗೆ ಕರೆಕ್ಟಾಗಿ ಸಿಗಬೇಕು ಅಂದ್ರೆ ನನ್ನ ಕಟಿಂಗನ್ನು ನೋಡ್ಕೊಳ್ರಿ ಅಂತ ಹೇಳ್ತೀನಿ ಪ್ರತಿ ಸರಿನೂ. ಕಟಿಂಗನ್ನು ನೋಡ್ಕೊಳ್ರಿ, ಸ್ಟಿಚಿಂಗನ್ನು ನೋಡ್ಕೊಳ್ರಿ. ಕಟಿಂಗ್ ಬೇರೆಯವ್ರು ನೋಡೋದು, ಸ್ಟಿಚಿಂಗ್ ನಮ್ಮದು ಮಾಡೋದು. ನಮ್ಮದು ಈಗ ಸ್ಟಿಚಿಂಗ್ ನಂದು ತೊಗೊಂಡ್ರೆ ಕಟಿಂಗ್ ಬೇರೆಯವ್ರು ತೊಗೋತೀರಿ. ಈ ತಪ್ಪನ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ. ಓಕೆ, ಈಗ ನೋಡಿರಿ ನಾನು ಬ್ಯಾಕ್ ಸೈಡಿಂದ ಬಟ್ಟೆನ ತೊಗೊಳತ್ತೀನಿ. ಈ ಬಟ್ಟೆಗೆ ಎಸ್ ನಾನೆಲ್ಲ ಸ್ಟಿಚ್ ಮಾಡಿ ಕೆಳಗಡೆ ಪಟ್ಟಿ ಕೊಟ್ಟು then ಟಕ್ಸ್ನು ರೆಡಿ ಮಾಡ್ಕೊಂಡು ಈಗ ಬ್ಯಾಕ್ ಸೈಡಿಂದ ರೆಡಿ ಅದ. ಇನ್ನು ಇದಕ್ಕೆ ಮತ್ತೆ ನಾನು ಜಾಯಿಂಟ್ ಮಾಡಿ ತೋರ್ಸಾತೀನಿ ನಿಮ್ಗೆ. ವೇಸ್ಟಿಂದ ಕರೆಕ್ಟಾಗಿ ನೋಡಿರಿ, ವೇಸ್ಟ್ ಎಲ್ಲೂ ಹೆಚ್ಚು ಕಡಿಮೆ ಬರಬಾರ್ದು, ಕೆಳಗಡೆ ಮೇಲೆ ನೋಡಿರಿ ಹಿಂಗೆ ಈಕ್ವಲ್ ಆಗಿ ಬಂತು. ಇದೇ ರೀತಿನ ಪ್ರತಿಯೊಂದು ಬ್ಲೌಸ್ ಹೊಲಿಬೇಕಾದ್ರೂ ನೀವು ಪಿನ್ ಟು ಪಿನ್ ಈ ರೀತಿ ನೋಡಬೇಕಾಗ್ತೈತೆ. ಓಕೆ, ನೀವು ಬಿಗಿನರ್ಸ್ ಇದ್ದೀರಿ ಅಂತಂದ್ರೆ ಈ ಒಂದು ಮಿಸ್ಟೇಕನ್ನು ನೀವು ಅವಾಯ್ಡ್ ಮಾಡಬೇಕು. ಯಾವಾಗ ಸ್ಟಾರ್ಟಿಂಗಿಂದನೇ ನೀವು ಇದನ್ನು ಕಂಡ್ಕೊಳ್ಳೋದನ್ನು ಕಲಿಬೇಕು. ಓಕೆ, ಇದೇ ಥರ ಟಿಪ್ಸ್ ಇನ್ನೂ ಇದಾವೆ, ಬಟ್ ಹೋಗ್ಲಿಕ್ಕೆ ಹೋಗಬೇಡ್ರಿ, ಇನ್ನೂ ಸಾಕಷ್ಟು ಇದಾವೆ. ವೇಸ್ಟನ್ನು ಹೆಂಗೆ ಕಂಡು ಹಿಡಿಬೇಕು ಕಂಪ್ಲೀಟಾಗಿ ನೀವು ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ತೀರಿ. ಇದೆಲ್ಲ ನಾವು ಮುಂದಿಂದ ಟಕ್ಸ್ ಹಿಡಿದಿಟ್ಟೇವಿ, then back ಸೈಡಿಂದು ರೆಡಿ ಆಗೈತಿ, ಆದ್ರೆ ಇನ್ನು ಫಿಟ್ಟಿಂಗ್ ಸರಿ ಕುಂದ್ರಾತಿಲ್ಲ. ಈಗ ಕರೆಕ್ಟಾಗಿ ತೋರಿಸ್ಕೊಡ್ತೀನಿ ನೋಡಿರಿ. ಹಿಂಗೆ ಹಾಕೋದ್ರಿಂದ ನಿಮ್ಗೆ ಕಂಪ್ಲೀಟ್ ಬ್ಲೌಸ್ ಸೂಪರಾಗಿ ಅವ್ರು ಹೇಳಿದಂಥ ಇದಕ್ಕನ ಮೆಜರ್ಮೆಂಟಿಗೆ ರೆಡಿ ಆಗ್ತದೆ. ಈಗ ನೋಡಿರಿ, ಅವರ ಒಂದು ಸುತ್ತಳತೆ ಅಂದ್ರೆ ಅವರ ಒಂದು ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ ಸೆವೆನಿಗೆ ಬಂದೈತಿ. ಅಂದ್ರೆ ಫುಲ್ ವೇಸ್ಟ್ ಸುತ್ತಳತೆ ಅವ್ರದ್ದು ಎಷ್ಟದಪ್ಪ, ಟ್ವೆಂಟಿ ಏಯ್ಟ್ ಬಂದಿತ್ತಂತ ಅದು ನಾಲ್ಕು ಭಾಗವಾಗಿ ನೋಡಿದಾಗ ಸೆವೆನ್ ಬಂತು ಅಂತ ತಿಳ್ಕೊಳ್ರಿ. ಅದೇ ಸೆವೆನ್ಗೆನ ನಾನು ಕೆಳಗೂ ಕೂಡ ಲೈನ್ ಹಾಕ್ಕೊಂಡೀನಿ. ಈ ಕಡೆ ಒಂದು ರೀತಿ ನಾವು ಹಿಂಗೆ ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡ್ವಿ ಅಂದ್ರೆ ಸೇಮ್ ಇನ್ನೊಂದು ಭಾಗಕ್ಕೂ ಇದೇ ರೀತಿ ನೀವು ಸೆವೆನ್ಗೆನ ಹಾಕ್ಕೊಡ್ರಿ. ಓಕೆ, ಕನ್ಫ್ಯೂಷನ್ ಕ್ಲಿಯರ್ ಆಯ್ತಲ್ಲ. ಈಗ ಒಂದು ಭಾಗ ಅಂತೂ ಆಯಿತು, ನಾವು ಮಾಡ್ಕೊಂಡ್ವಿ, ಹೌದಾ, ರೆಡಿ ಮಾಡ್ಕೊಂಡ್ವಿಲ್ಲ. ಈಗ ಈ ಕಡೆ ಭಾಗನೂ ಸೇಮ್ ಅದೇ ರೀತಿನೇ ಮಾಡೋಣ ಅಂತ. ಇದು ನೋಡಿರಿ, ಉಕ್ಸ್ ಮನಿ ಪಟ್ಟಿ ಸೈಡಿಂದನು ಏಳು ಹಿಡಿಯತ್ತೇನೆ ನಾನು, ಸೆವೆನ್ಗೆನ ಒಂದು ನಾವು ಮಾರ್ಕ್ನ ಹಾಕೋಣ. ಓಕೆ, ಫಿಟ್ಟಿಂಗ್ ಲೈನ್ ನೋಡಿರಿ ಎಷ್ಟು ಕ್ಲಿಯರಾಗಿ ಸಿಕ್ಬಿಡ್ತೀನಿ ನಿಮ್ಗೆ. ಇದ್ರೊಳಗೆ ಏನು ನಾವು ಬ್ಲೌಸ್ ತೊಗೋಬೇಕು ಮತ್ತು ನಾವು ಟೈಟ್ ಹಿಡಿಬೇಕು, ನಾವು ಬಿಚ್ಚಬೇಕು ಅನ್ನುವಂಥದ್ದು ಇಲ್ಲಿ ಏನೋ ಆಲ್ಟ್ರೇಷನ್ ಅನ್ನೋದು ನಿಮ್ಗೆ ಓವರಾಲ್ ಬರಂಗನೇ ಇಲ್ಲ. ಈ ರೀತಿ ಮಾಡೋದ್ರಿಂದ ಸೈಡ್ ಸೀಮ್ ಲೈನ್ ಮಾತ್ರ ಸೂಪರಾಗಿ ಪರ್ಫೆಕ್ಟಾಗಿ ಕೂಡ್ತದೆ. ಇದು ಟ್ರೈ ಮಾಡಿ ನೋಡಿರಿ ಬೇಕಿದ್ರೆ ಹಂಡ್ರೆಡ್ ಪರ್ಸೆಂಟ್. ಓಕೆ, ಈಗ ನಾನು ಮತ್ತು ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ತೀನಿ. ಬಟ್ ನೋಡಿರಿ, ನಾನು ಲೆಫ್ಟ್ ಹ್ಯಾಂಡ್ ಏನು ಇಟ್ಟೆನಲ್ಲ ಅಲ್ಲಿ ಬಟ್ಟೆ ಸ್ವಲ್ಪ ಒಳಗಡೆ ಹೋಗೈತಿ. ಬಟ್ ಅದನ್ನು ಜಗ್ಗಿ ನೀವು ಈಕ್ವಲ್ ಆಗಿ ತೊಗೊಳ್ಬೇಕಾಗ್ತೈತಿ, ಇದನ್ನ ತಲೆ ಒಳಗೆ ಇಟ್ಕೊಳ್ರಿ. ಬಟ್ ನೀವು ಹಿಂಗೆ ಸ್ಟ್ರೇಟ್ ಸ್ಟಿಚ್ ಮಾಡತ್ತೀರಿ ಅಂದ್ರೆ ಇಲ್ಲಿ ನೋಡ್ರಿ, ಈಗ ಈ ಬಟ್ಟೆ ಸ್ವಲ್ಪ ಕಡಿಮೆ ಬರತೈತೆ ನಮ್ಗೆ, ಹೌದಾ? ಇದನ್ನು ನಾವು ಹಿಂಗೆ ಕರೆಕ್ಟಾಗಿನ ತೊಗೊಂಡು ಬರಬೇಕು. ಬ್ಯಾಕ್ ಮತ್ತು ಫ್ರಂಟ್ ಎರಡು ಸೇಮ್ ಸಮವಾಗಿ ಕೂಡಬೇಕು. ಎಸ್, ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮ್ಗೆ ಭಾಳ ಹೆಲ್ಪ್ಫುಲ್ ಆಗ್ತೈತಿ. ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಭಾಳಷ್ಟು ವಿಡಿಯೋ ಕೇಳಲಿಕತ್ತೀರಿ, ನಮ್ಗೆ ಸೈಡ್ ಫಿಟ್ಟಿಂಗ್ ಭಾಳ ಪ್ರಾಬ್ಲಮ್ ಆಗ್ಲಿಕತ್ತೈತಿ, ಸೀಮ್ ಲೈನ್ ಸರಿ ಬರತ್ತಿಲ್ಲ, ಒಂದು ಸ್ಲೀವ್ಸ್ ಮ್ಯಾಲೆ ಬರ್ತದೆ, ಕಂಕುಳೊಳಗೆ ಟೈಟ್ ಕುಂದ್ರಾತಿಲ್ಲ. ಟೈಟ್ ಯಾಕೆ ಕುಂದ್ರಾತಿಲ್ಲ ಅಂದ್ರೆ ಆರ್ಮ್ ಹೋಲಿಂದ ರೌಂಡನ್ನು ನೀವು ತೊಗೊಳ್ರಿ ಫಸ್ಟ್. ನಿಮ್ಮ ಆರ್ಮ್ ಹೋಲ್ ರೌಂಡ್ ಎಷ್ಟದಂತ ನೋಡಿಕೊಂಡು ಈ ರೀತಿ ನಾನು ಸೆವೆನ್ಗೆ ಏನು ಮಾ ಸೆವೆನ್ ಆ್ಯಂಡ್ ಹಾಫಿಗೆ ಏನು ಮಾರ್ಕ್ ಹಾಕಿದ್ನಲ್ಲ ಏಳುವರೆಗೆ ಕಂಕುಳು ಸುತ್ತಳತೇನೆ, ಅದೇ ರೀತಿ ನೀವು ಹಾಕ್ಕೊಳ್ರಿ. ಈಗ ನೋಡಿರಿ, ಇಲ್ಲಿ ಸ್ವಲ್ಪ ನನಗೆ ಒಂದು ಪಾರ್ಟ್ ಇದನ್ನೂ ನಾನು ನೋಡ್ತೇನೆ, ಪ್ರತಿ ಸರಿ ಸ್ಟಿಚ್ ಮಾಡುವಾಗ ಇದನ್ನು ನೋಡ್ತೇನೆ. ಈಗ ಒಂದು ಪಾರ್ಟ್ ಸ್ವಲ್ಪ ನಮ್ಗೆ ಹೆಚ್ಚು ಹೆಚ್ಚು ಕಡಿಮೆ ಬರ್ಲಿಕತ್ತದ, ಹೌದಾ? ಹೆಚ್ಚಿರುವಂಥ ಬಟ್ಟೆನ ಕಟ್ ಮಾಡಿಕೊಡ್ಬೇಕು. ಬಟ್ ಇನ್ನೂ ಒಂದು ಏನಂದ್ರೆ ನಾವು ಈ ರೀತಿ ಕಟ್ ಮಾಡೋದು ತಪ್ಪಾಗ್ತೈತಿ. ಇನ್ನೂ ಒಂದು ನಿಮ್ಗೆ ಹೇಳ್ತೇನೆ, ಬಟ್ ನಾನು ಇದನ್ನ ಲಕ್ಷ್ಯ ಕೊಟ್ಟಿರಲಿಲ್ಲ ಸ್ಟಿಚ್ ಮಾಡೋದ್ರಾಗನ, ನಿಮ್ಗೆ ಅದಕ್ಕೆ ಹೇಳತ್ತೇನೆ ಹಿಂಗೂ ಬಟ್ಟೆ ಆಗ್ತಾವಂತ ಹೇಳಿ. ಅಕಸ್ಮಾತಾಗಿ ನೀವು ಟಕ್ಸ್ ಹಿಡಿದ ಮೇಲೆ ಏನು ಕ್ರಾಸ್ ಬೆಲ್ಟ್ ಹಚ್ಚಿರಂಗಿಲ್ಲ, ಅವಾಗ ಗೊತ್ತಾಯ್ತು ಅಂದ್ರೆ ನೆಕ್ನ ಇಲ್ಲಿ ಮಿಡ್ಲಿನ ಟಕ್ಸ್ ಬಂದಿತ್ತಲ್ಲ ಅಲ್ಲೇ ಸ್ವಲ್ಪ ಹಿಡಿದು ಬಟ್ಟೆನ ಈಕ್ವಲ್ ಆಗಿ ಮಾಡ್ಕೊಳ್ರಿ. ಓಕೆ, ಇದೇ ಒಂದು ಬ್ಲೌಸ್ ಒಳಗಂತಲ್ಲ, ಪ್ರಿನ್ಸಸ್ ಕಟಿಂಗ್ ಮಾಡಿರಿ, ಕಟೋರಿ ಬ್ಲೌಸ್ ಮಾಡಿರಿ, ಅಥವಾ ಡಬಲ್ ಕಟೋರಿ ಬ್ಲೌಸ್, ಯಾವ್ದು ಎನಿ ಬ್ಲೌಸ್ ನೀವು ಕಟ್ ಮಾಡಿ ಸ್ಟಿಚ್ ಮಾಡುವಾಗಲೂ ಹೆಜ್ಜೆ ಹೆಜ್ಜೆಗೂ ಇದು ಏನು ಬರ್ಲಿಕ್ಕತ್ತದ, ಎಲ್ಲಿ ಹೆಚ್ಚು ಬರತ್ತದ, ಎಲ್ಲಿ ಕಡಿಮೆ ಆಗ್ಲಿಕತ್ತದ ಅನ್ನೋದನ್ನ ನೀವು ನೋಡ್ತಾ ನೋಡ್ತಾ ಸ್ಟೆಪ್ ವೈಸ್ ಈ ರೀತಿ ಸ್ಟಿಚ್ ಹಾಕ್ಕೊಳ್ತಾ ಹೋದ್ರಿ ಅಂದ್ರೆ ಎಲ್ಲೂ ನಿಮ್ಗೆ ಅವ್ರು ಮತ್ತೆ ವಾಪಸ್ ನಿಮ್ಮ ಹತ್ರ ಬರೋದೇ ಇಲ್ಲ, ಹಿಂಗಾಗ್ಯದ ಬ್ಲೌಸು ಅಂತ ಹೇಳಿ. ಓಕೆ, ಈಗ ನಾನೇನು ಮಾಡ್ತೀನಿ, ಸ್ಲೀವ್ಸ್ನ ಹಚ್ಚಿ ನಿಮ್ಗೆ ತೋರಿಸ್ತೀನಿ ಎಲ್ಲಿ ನೀವು ತಪ್ಪು ಮಾಡ್ತೀರಿ ಅಂತ ಹೇಳಿ. ಸ್ಲೀವ್ಸ್ನ ಅಟ್ಯಾಚ್ ಕೊಟ್ಟ ಮೇಲೆ ಯಾವ ರೀತಿ ನಾವು ಜಾಯಿಂಟನ್ನು ತೊಗೊಳ್ಬೇಕು ಅನ್ನೋದು ಹೇಳ್ತೀನಿ ನೋಡಿರಿ. ಒಬ್ಬರು ಕಮೆಂಟನ್ನು ಹಾಕಿದ್ರು ಸೈಡ್ ಫಿಟ್ಟಿಂಗ್ ಸರಿ ಬರ್ಲಿಕ್ಕತ್ತಿಲ್ಲ ಅಂತ ಹೇಳಿ, ಅವ್ರಿಗೂ ಕೂಡ ಒಂದು ಈ ಒಂದು ವಿಡಿಯೋನ ನಾನು ಹಾಕಿದ್ದಿವತ್ತು. ಸೈಡ್ ಫಿಟ್ಟಿಂಗ್ ಸರಿಯಾಗಿ ಬರಾಕತ್ತಿಲ್ಲ, ಯಾಕೆ ರೀಸನ್ ಅಂದ್ರೆ ಇಷ್ಟೆಲ್ಲ ರೀಸನ್ಗಳು ಇರ್ತಾವೆ, ಇದನ್ನು ಸರಿ ಮಾಡ್ಕೊಂಡ್ರಿ ಅಂದ್ರೆ ಸಾಕು. ಹಂಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಶೇರ್ ಮಾಡಿಕೊಂಡು ನೋಡ್ಲಿಕತ್ತೀರಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರನ್ನು ಮಾಡಿರಿ, ಅವ್ರಿಗೂ ಬಿಗಿನರ್ಸಿಗೆ. ಸೊ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಕಲಿತಾ ಇರ್ತಾರೆ, ಅಕ್ಕ ತಂಗಿಯರೆಲ್ಲ ಕಲಿತಾ ಇರ್ತಾರೆ, ಅಂಥವ್ರಿಗೆ ಭಾಳ ಅಂದರೆ ಭಾಳ ಯೂಸ್ಫುಲ್ ಟಿಪ್ಸ್ಗಳು ಇಷ್ಟೆಲ್ಲ ಯಾರೂ ಕೊಡ್ಲಿಕ್ಕೆ ಹೋಗೋದಿಲ್ಲ. ಓಕೆ, ನಿಮ್ಗೇನಾದ್ರು ಭಾಳ ಒಂದು ಸ್ಟಿಚ್ನ ಹೇಳ್ತಾರೆ, ಒಂದು ನಾಲೆಜ್ ಇಷ್ಟು ಕೊಡ್ತಾರೆ, ಹೋಗ್ಬಿಡ್ತಾರೆ. ಬಟ್ ಎಲ್ಲನೂ ನೀವು ಬ್ಲೌಸನ್ನು ಕರೆಕ್ಟಾಗಿ ನೀಟಾಗಿ ಕಲಿಬೇಕನ್ನೋದು ನನ್ನ ತಲೆ ಒಳಗಷ್ಟೆ. ಈಗ ನಾನು ಸ್ಲೀವ್ಸ್ ಅಟ್ಯಾಚನ್ನು ಕೊಟ್ಟೆ. ಈ ಒಂದು ಸ್ಟಿಚಿಂಗ್ ಏನು ಮಾಡ್ಕೊಂಡಲ್ಲ, ಒಂದು ಸ್ಟಿಚಿಂಗ್ ಆದಮೇಲೆ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಪ್ರತಿ ಸರಿನೂ ನೀವು ಡಬಲ್ ಸ್ಟಿಚ್ಚಲ್ಲಿ ಕೊಡಲೇಬೇಕಾಗ್ತದೆ.
ಒಂದು ಕೆಲಸ ಮಾಡ್ಬೇಕಾಗಿತ್ತು ಆಕಿಗೆ, ವಾಪಸ್ ಕಳ್ಸ್ಬೇಕಾಗಿತ್ತ.
ನಿಮ್ಮ ಹತ್ರ ಓವರ್ಲಾಕ್ ಇತ್ತಪ್ಪ ಅಂತಂದರೆ ಇದಕ್ಕೆ ಓವರ್ಲಾಕ್ನು ಸಹ ನೀವು ಮಾಡ್ಕೊಳ್ಬೋದು.
ಕಳಿಸಿ ಕರೆಸ್ ಮತ್ತೆ ಕರ್ಕೊಂಡು.
ಓಕೆ, ನಾನೇನು ಮಾಡ್ತೀನಿ ಅಂದರೆ ಒಂದೊಂದು ಸರಿ ಒಂದೊಂದು ಅಮೌಂಟ್ ಆಗ್ತೈತಿ. ಒಬ್ಬೊಬ್ರು ಓವರ್ಲಾಕ್ ಬೇಡ ಅಂತಂತಿರ್ತಾರೆ, ಅವ್ರಿಗೊಂದು ಅಮೌಂಟ್ ಇರ್ತದೆ. ಓವರ್ಲಾಕ್ ಬೇಕಂದವ್ರಿಗೂ ಕೂಡ ಒಂದು ಅಮೌಂಟ್ ಇರ್ತದೆ. ಹಾಗಾಗಿ ಅದ್ರದ್ದು ಡಿಪೆಂಡ್ ಆನ್ ಕಸ್ಟಮರ್ಸ್ನ ನೋಡಿಕೊಂಡು ನಾನಿಲ್ಲಿ ಸ್ಟಿಚ್ನ ಮಾಡ್ತೀನಿ. ಯಾಕಂದ್ರೆ ನಮ್ಮದು ಹೆವಿ ವರ್ಕ್ ಅಂತ ಆಗ್ತಿರ್ತದಲ್ಲ, ಒಂದೇ ಇರಂಗಿಲ್ಲ. ಒಂದು ಬ್ಲೌಸ್ ಹೊಲಿತೀವಿ ಅಂತಂದಮೇಲೆ ಕಂಪ್ಲೀಟಾಗಿ ನಾವು ಅದನ್ನು ನೀಟಾಗಿ ಮಾಡಿ ಕೊಡಬೇಕಾಗ್ತೈತಿ. ಈಗ ನೋಡಿರಿ, ಬ್ಯಾಕ್ ಸೈಡಿಂದು ನೋಡ್ತೀನಿ ನಾನು. ಓಕೆ, ಇದು ಕೂಡ ಸೆವೆನ್ ಬರಬೇಕು. ಫ್ರಂಟ್ ಎರಡು ಸೈಡ್ ಸೇಮ್ ಸೆವೆನ್ ಸೆವೆನೇ ಬಂದಿತ್ತು. Then back side same seven ಸೆವೆನ್ಗೆ ನಾನಿಲ್ಲಿ ಮಾರ್ಕ್ನ ಹಾಕೊಳತ್ತೀನಿ. ನೀವು ಲಕ್ಷ ಕೊಡಬೇಕು. ನೋಡಿರಿ, ಇಷ್ಟು ನಾನು ನೀಟಾಗಿ ಹೇಳ್ಕೊಟ್ಟಿನ ಅಂದಮೇಲೆ ನಿಮ್ಮ ವೇಸ್ಟ್ ಸೈಡ್ ಫಿಟ್ಟಿಂಗ್ ಯಾಕೆ ನೀಟಾಗಿ ಬರೋಂಗಿಲ್ಲ? ಸ್ಟಾರ್ಟ್ ಮಾಡಿರಿ ಇವತ್ತು ಈ ಒಂದು ವಿಡಿಯೋನ ನೋಡಿಕೊಂಡು ಇದೇ ರೀತಿ ಫಿಟ್ಟಿಂಗ್ ಕೊಡಲಿಕ್ಕೆ. ಓಕೆ, ಈಗ ನೋಡಿರಿ, ನಾನು ಎಸ್ ತೋರ್ಸಾತೆ ನೋಡಿರಿ, ಎಸ್ ಮಿಕ್ಸ್ ಆಗ್ಲಿಕ್ಕತ್ತದ, ಎರಡು ಕರೆಕ್ಟ್ ಸೇರಾತವ ಒಂದಕ್ಕೊಂದು ಪಾಯಿಂಟ್ಸ್. ನಿಮ್ಮ ಹತ್ರ ಏನಾದರೂ ಓವರ್ಲಾಕ್ ಮಷಿನ್ ಇಲ್ಲ ಅಂದರೆ ಏನು ಮಾಡಿರಿ, ನಾನು ಹಿಂಗೆ ಸೀದಾ ಇಟ್ಟನ ಒಂದು ಸ್ಟ್ರೇಟ್ ಸ್ಟಿಚಿಂಗನ್ನು ಹಾಕ್ಕೊಳ್ತೀನಿ. ಈ ಒಂದು ಸ್ಟ್ರೇಟ್ ಸ್ಟಿಚಿಂಗ್ ನಿಮ್ಗೆ ಓವರ್ಲಾಕ್ ಅವಶ್ಯಕತೆ ಬೀಳಂಗಿಲ್ಲ. ಯಾಕಂದ್ರೆ ಇಲ್ಲಾಂದ್ರೆ ದಾರ ದಾರ ಹೊರಲಿ ಹೊರಗೆ ಬರ್ಲಿಕ್ಕತ್ತದ. ಫಿನಿಶಿಂಗ್ ಸರಿ ಇಲ್ಲ ಅಂದ ತಕ್ಷಣ ಕಸ್ಟಮರ್ಸ್ ಏನಂದ್ರೆ ಅವಾಯ್ಡ್ ಮಾಡ್ತಾರೆ ಹಾಕೋದು, ಬೇರೆ ಕಡೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನೀಟಾಗಿರ್ಬೇಕು. ನಾವೇನಾದರೂ ಸ್ಟಿಚ್ ಮಾಡಿ ಕೊಡ್ತೀವಿ ಅಂದರೆ ಅವ್ರು ಇನ್ನೊಂದು ಸರಿ ಏನೋ ಚಲೋ ಅದಲ್ಲಪ್ಪ ಅಂತ ಹೇಳಿ ನಮ್ಮ ಹತ್ರ ಬರಬೇಕು. ಈಗ ನಾನು ಏನು ಮಾಡ್ತೀನಿ, ಎಸ್ ಇಲ್ಲೂ ನೋಡ್ಕೋರಿ, ನಾನು ಇಲ್ಲಿ ಏನು ಮಾಡ್ಲಿಕ್ಕತ್ತೀನಿ ಕರೆಕ್ಟಾಗಿ ನೋಡ್ಕೊಂಡ್ರಿ ಅಂದ್ರೆ ನಿಮ್ಗೆ ಕಂಪ್ಲೀಟ್ ಬ್ಲೌಸ್ ಯಾವುದೇ ಇರಲಿ, ನಿಮ್ಗೆ ಎನಿ ಒನ್ ಬ್ಲೌಸ್ ಸೇಮ್ ಇದೇ ರೀತಿನ ಫಿಟ್ಟಿಂಗನ್ನು ಕೊಡಿರಿ. ಓಕೆ, ಈಗ ಶೋಲ್ಡರ್ ಅವ್ರೇನು ಕೊಟ್ಟಾರಲ್ಲ ಆ ಒಂದು ಮೆಜರ್ಮೆಂಟ್ ಬ್ಲೌಸ್ನ ತೊಗೊಳ್ತೀನಿ. Shoulder to shoulder first joint ಮಾಡೋಣ ಕರೆಕ್ಟಾಗಿ ಅದು shoulder to shoulder. Then sleeves to sleeves ನೋಡಿದಾಗ ಇದು ಅರ್ಧ ಇಂಚು ಜಾಸ್ತಿ ಐತಿ, ಯಾಕಂದ್ರೆ ಅವ್ರು ಜಾಸ್ತಿ ಬೇಕು ಅಂತ ಹೇಳಿದ್ರು ಈ ಒಂದು ಬ್ಲೌಸಿಗೆ. Then ನಾನು ಅದ ಇದಕ್ಕೆ ಕರೆಕ್ಟಾಗಿ ಇಟ್ಟು ಎಲ್ಲಿ ಬರ್ಲಿಕ್ಕತ್ತದಲ್ಲ ಆ ದಾರ ಎಲ್ಲಿಗೈತಿ ಅಲ್ಲಿಗನ ಒಂದು ಸ್ಟಿಚ್ಚನ್ನು ಹಾಕೊಳ್ತೀನಿ. ಇಷ್ಟ ನೋಡಿರಿ, ಫಿಟ್ಟಿಂಗ್ ಅನ್ನೋದು ಇದ್ರೊಳಗೆ ಏನೂ ಇಲ್ಲ. ಕ್ಯಾಲ್ಕುಲೇಷನ್ ಅನ್ನೋದು ಜಾಸ್ತಿ ನಾನು ಹೇಳ್ಕೊಡೋದಿಲ್ಲ, ಯಾಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಭಾಳ ಆಗ್ತೀರಿ. ಬಿಗಿನರ್ಸ್ ಹೆದರೋದು ಏನದ, ಕ್ಯಾಲ್ಕುಲೇಷನ್ ಎಲ್ಲದಪ್ಪ ಅಲ್ಲಿ ಹೆದರೋದು. ಈಗ ಇದೆಷ್ಟು ಬರ್ಲಿಕ್ಕತ್ತದ ಕರೆಕ್ಟಾಗಿ ಒಂದು ಹ್ಯಾಂಡ್ ಐದಕ್ಕೆ ಅಂದ್ರೆ ಫೈಗೆ ನಮ್ಗೆ ಅಳತೆ ಸಿಕ್ಕದ. ಎಸ್, ಈ ಒಂದು ವಿಡಿಯೋ ನಿಮ್ಗೆ ಭಾಳ ಇಷ್ಟ ಆಗ್ತದೆ ಅಂತ ತಿಳ್ಕೊಳ್ತೀನಿ ನಾನು ಇವತ್ತು. ಸೊ ಇಂಥ ಒಂದು ವಿಡಿಯೋಗಳು ನಿಮಗೇನು ಹೆಚ್ಚು ಹೆಚ್ಚು ಬೇಕು ಅಂತಂದ್ರೆ ನನ್ನ ಚಾನಲ್ಗೆ ಭೇಟಿ ಮಾಡಿಕೊಂಡ್ರು ಸಾಕಷ್ಟು ವೀಡಿಯೋಸ್ಗಳು ಪೇಪರ್ ಕಟ್ಟಿಂಗನ್ನು ಹೇಳ್ಕೊಟ್ಟೇನಿ ಬಿಗಿನರ್ಸಿಗೆ. Then ಬ್ಲೌಸ್ಗಳನ್ನ ಯಾವ ರೀತಿ ಫೋಲ್ಡ್ ಮಾಡಿ ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ಟೇನಿ.
ನೋಡಿರಿ, ನಮ್ಗೆ ಫಿಟ್ಟಿಂಗ್ ಲೈನ್ ಎಷ್ಟು ಕ್ಲಿಯರಾಗಿ ಸಿಕ್ಬಿಡುತ್ತೆ. ಇದು ಬಿಟ್ಟರೆ ನಿಮ್ಗೆ ಏನೋ ಅವ್ರು ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಸ್ಟಮರ್ ನಿಮ್ಮ ಹತ್ರ ವಾಪಸ್ ಬಂದು ಇದು ಹಿಂಗಾಗ್ಯದ ಅಂತ ಕೇಳಲಿಕ್ಕೂ ಸಾಧ್ಯ ಇಲ್ಲ. ಅದು ಹಂಡ್ರೆಡ್ ಪರ್ಸೆಂಟ್ ಇದು. ನಿಮ್ಮ ಹತ್ರ ಯಾರಾದರೂ ಬಂದ್ರೂ ಇದೇ ರೀತಿ ಹೇಳ್ಕೊಡ್ರಿ, ಅವ್ರು ಹೇಳ್ತಾರೆ ನೋಡ್ರಿ, ಎಸ್ ಕರೆಕ್ಟಾಗಿ ಹೇಳ್ಕೊಟ್ಟಿರಿ ಮೇಡಮ್, ಒಂದು ಈಟು ನಮ್ಗೆ ಒಂದು ದಾರದೊಳಗೂ ಹೆಚ್ಚು ಕಡಿಮೆ ಬರತ್ತಿಲ್ಲ ಅಂಥೇಳಿ. ಇಷ್ಟು ಪರ್ಫೆಕ್ಟಾಗಿದ್ರೆ ಸಾಕು. ಅದ್ರ ಬಾಜುಕನ ಒಂದೊಂದು ಒಂದು ನಾಲ್ಕು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ರಿ ಫಿಟ್ಟಿಂಗ್ ಲೈನಿಗೆ. ಹೆಚ್ಚು ಕಡಿಮೆ ದಪ್ಪ ಆದರೂ ಮಾಡಿದ್ರು ಅಂದ್ರೆ ಅವರು ಬಿಚ್ಕೋತಾರಷ್ಟೆ. ಎಸ್, ನೋಡಿದ್ರಲ್ಲ ಎಷ್ಟು ಯೂಸ್ಫುಲ್ ಟಿಪ್ಸ್ ಇವತ್ತು. ಸೊ ಮೊನ್ನೆ ಕೇಳಿದವ್ರಿಗೆ ನಾನು ಈ ಒಂದು ವಿಡಿಯೋನ ಹಾಕ್ತೆ ಇವತ್ತು. ಈಗ ಬರ್ರಿ ನಾನು ತೋರಿಸ್ತೀನಿ. ಇಷ್ಟೆಲ್ಲ ಆದ್ಮೇಲೆ ಅದು ಸೈಡ್ ಫಿಟ್ಟಿಂಗ್ ಒಳಗೆ ಒಂದು ಮ್ಯಾಲೆ ಒಂದು ಕೆಳಗೆ ಹೆಂಗೆ ಬರ್ಲಿಕ್ಕೆ ಸಾಧ್ಯ ನೋಡಿರಿ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ನೀಟಾಗಿ ಜಾಯಿಂಟ್ಗಳು ನಮಗಿಲ್ಲಿ ಸ್ಲೀವ್ಸ್ದು ಅದಾವೆ. ಎಸ್, ನೋಡಿದ್ರಲ್ಲ ಹೆಂಗೆ ಅನ್ನಿಸ್ತು ಈ ಒಂದು ವಿಡಿಯೋ ಇವತ್ತು ನಿಮ್ಗೆ? ಭಾಳ ಈಸಿ ರೀ ಒಂದು ಬ್ಲೌಸ್ ಹೊಲಿಬೇಕಂದ್ರೆ ಸ್ವಲ್ಪ ನಿಮ್ಗೆ ಒಂದು ಬಿಗಿನಿಂಗ್ ನಾಲೆಜ್ ಅನ್ನೋದು ಬೇಕು. ಆ ಬಿಗಿನಿಂಗ್ ನಾಲೆಜಿಗೋಸ್ಕರ ನಾನು ಒಂದು ಚಾನಲ್ನ ಮಾಡ್ಕೊಂಡು ನಿಮ್ಗೆ ಹೇಳ್ಕೊಡ್ಲಿಕತ್ತೇನಂದ್ರೆ ಕಲೀರಿ ಆರಾಮಾಗಿ. ಸೊ ಯಾರೆಲ್ಲ ಇಂಟ್ರೆಸ್ಟಿಂದ ನೋಡ್ಲಿಕ್ಕತ್ತಿಲ್ಲ ಶೇರ್ ಮಾಡೋದನ್ನು ಕಲೀರಿ. ಹೆಚ್ಚು ಹೆಚ್ಚು ಜನನು ಪಾಪ ಕ್ಲಾಸಿಗೆಲ್ಲ ಹೋಗ್ತಿರ್ತಾರೆ, ಸರಿಯಾಗಿ ಹೇಳ್ಕೊಡಂಗಿಲ್ಲ ಅನ್ನೋದು ಅವ್ರದ್ದು ತಲೆನೋವು. ಗೊತ್ತಾಯ್ತಲ್ಲ ನಿಮ್ಗೆ ಯಾವುದೇ ರೀತಿ ಇಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬರಬೇಕಪ್ಪ ಅಂತಂದರೆ ಇಷ್ಟು ಕೆಲಸ ಮಾಡಿರಿ. ಇವತ್ತು ಫೈನಲಿ ಒಂದು ಬ್ಲೌಸನ್ನು ತೋರ್ಸೇನಿ. ಬಾರ್ಡ್ರಿಗೆ ಏನೈತಲ್ಲ ಅದೇ ಬ್ಲ್ಯಾಕ್ ಕಲರ್ದ ಬಟ್ಟೆ ಉಳ್ದಿತ್ತು, ಅದನ್ನು ನಾನು ಇವತ್ತು ಡೋರಿನೂ ಮಾಡೇನಿ ತೋರ್ಸೇನಿ ನೋಡ್ರಿ. ಕೆಳಗಡೆಯಲ್ಲಿ ಈ ರೀತಿ ಬಟ್ಟೆ ತುಂಬಿ ಡೋರಿನೂ ಮಾಡೇನಿ. ಈ ಡೋರಿ ವಿಡಿಯೋ ನಿಮ್ಗೆ ಬೇಕಾಗಿತ್ತು, ಸೈಡ್ ಫಿಟ್ಟಿಂಗು ತೋರ್ಸಾತೀನಿ ನೋಡಿರಿ. ಈ ಡೋರಿ ವಿಡಿಯೋ ಬೇಕಾಗಿತ್ತಪ್ಪ ಅಂದರೆ ಒಂದು ಶಾರ್ಟನ್ನು ಮೊನ್ನೆ ನಾನು ಅಪ್ಲೋಡ್ ಮಾಡೇನಿ. ಸೊ ಆ ಶಾರ್ಟ್ ನೋಡಿರಿ. ಈ ಡೋರಿನ ನೀವು ಮನೆ ಒಳಗನ ಮಾಡ್ಕೋಬೋದು. ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ಟಾಟಾ, ಬಾಯ್.